ರೆಗ್ಯುಲರ್ ಆಗಿ ಎಲ್ಲರ ಮನೇಲೂ ಪಕೋಡ ಮಾಡೇ ಮಾಡಿರ್ತೀರ. ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುವಂಥ ತಿಂಡಿ ಇದು. ಆದರೆ ನಾನಿವತ್ತು ಬೆಂಡೆಕಾಯಲ್ಲಿ ಪಕೋಡ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದನ್ನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to Shivamogga kitchen. ನಾನಿಲ್ಲಿ ಒಂದು ಹತ್ತು ಎಳೆ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಗ ಬಲ್ತಿರೋದನ್ನು ತೊಗೊಳಕ್ಕೆ ಹೋಗ್ಬೇಡಿ, ಎಳೆದಿದ್ದರೆ ಚೆನ್ನಾಗಾಗುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ನೀರಿನ ಪಸೆ ಏನೂ ಇಲ್ಲದೇ ಇದ್ದಂಗೆ ಈಗ ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ನೀರು ಇಲ್ಲದೇ ಇದ್ದಂಗೆ ಯಾಕೆ ಒರೆಸ್ಕೋಬೇಕು ಅಂತಂದರೆ, ನೀರು ಜೊತೆಗೆ ಕಟ್ ಮಾಡ್ತಾ ಹೋದರೆ ಬೆಂಡೆಕಾಯಿ ತುಂಬ ಲೋಳೆ ಬಿಡೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಒರೆಸ್ಕೊಂಡು ನೀರು ಇಲ್ಲದೇ ಇದ್ದಂಗೆ ಈ ಥರ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಕ್ಕೆ ಒಂದು ಸೇಳ್ಕೊಂಡು ಈ ಥರ ಚಿಕ್ಕ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ತೊಗೊಂಡು ಬರೋದಕ್ಕೆ. ನಾನು ಇದೇ ಥರ ಸಣ್ಣಕ್ಕೆ ಎಲ್ಲ ಬೆಂಡೆಕಾಯಿನೂ ಕಟ್ ಮಾಡ್ಕೊಂಬರ್ತೀನಿ. ಈಗ ಒಂದು ದೊಡ್ಡ ಬೌಲ್ ತೊಗೊಂಡು ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತೀನಿ. ಈರುಳ್ಳಿ ಮತ್ತು ಬೆಂಡೆಕಾಯಿ ಇಷ್ಟೇ ಚಿಕ್ಕಕ್ಕೆ ಹೆಚ್ಚಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡ್ರೂ ಬರುತ್ತೆ. ಆದರೆ ಈ ರೀತಿ ಚಿಕ್ಕಕ್ಕೆ ಹೆಚ್ಚೋದ್ರಿಂದ ನೀಟಾಗಿ ಉಂಡೆ ಮಾಡಿ ಅದ್ರ ಶೇಪ್ ಕೂಡ ಕರೆಕ್ಟಾಗಿ ಬರುತ್ತೆ. ಫ್ರೈ ಮಾಡಿದಾಗೆಲ್ಲ ನೀಟಾಗಿ ಫ್ರೈ ಕೂಡ ಆಗುತ್ತೆ. ಇದಕ್ಕೆ ಮೂರು ಹಸಿಮೆಣಸಿನ್ಕಾಯಿ ಸೀಳಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಜಾಸ್ತಿ ಇಷ್ಟಪಡ್ತೀರಂದರೆ ಜಾಸ್ತಿ ಹಸಿಮೆಣಸು ಹಾಕ್ಕೊಳ್ಳಿ. ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಎಷ್ಟು ಖಾರ ಇದೆ ನೋಡಿಕೊಂಡು ಆ್ಯಡ್ ಮಾಡ್ಕೋಬೋದು. ತೊಳೆದು ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು, ಅಂದರೆ ಪಕೋಡಕ್ಕೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಿವುಚಿ ಕಲಿಸ್ತಾ ಇದ್ದೀನಿ. ಈ ರೀತಿ ಕಿವುಚಿ ಕಲಸಿ ಮುಚ್ಚಿಟ್ಬಿಡೋಣ, ಒಂದು ಅರ್ಧ ಗಂಟೆ ಅದು ಹಾಗೆ ನೆನೀಲಿ. ಈ ಥರ ಮಾಡೋದ್ರಿಂದ ನಾವು ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ ಆಗುತ್ತೆ. ಈ ಬೆಂಡೆಕಾಯಿ ಮತ್ತು ಈರುಳ್ಳಿ ಅದರದ್ದೇ ನೀರು ಬಿಟ್ಕೊಂಡಿರುತ್ತೆ. ನಾವು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದ್ರೆ ನೀಟಾಗಿ ನೀರು ಬಿಟ್ಟಿರುತ್ತೆ. ಅದೇ ನೀರಲ್ಲಿ ನಾವು ಹಿಟ್ಟನ್ನು ಕಲಿಸ್ಬೋದು. ಈ ರೀತಿ ಮಾಡೋದ್ರಿಂದ ಪಕೋಡ ಮಾಡಿರೋ ಪಕೋಡ ತುಂಬ ಹೊತ್ತು ಗರ್ಗರಿಯಾಗಿರುತ್ತೆ. ನಾವು ಇಡೀ ದಿವಸ ಇಟ್ಟರು ನಾವು ಯಾವ ಥರ ಕರೆದಿರ್ತೀವಲ್ಲ ಅದೇ ಥರ ಇರುತ್ತೆ. ಇಟ್ಕೊಂಡು ಮಾರನೇ ದಿವಸ ಬೇಕಾದರೂ ತಿನ್ಬೋದು. ಇದನ್ನು ಈಗ ನಾನು ಮುಚ್ಚಿಡ್ತೀನಿ, ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡ್ತೀನಿ. ಅರ್ಧ ಗಂಟೆ ಆಗಿದೆ. ಈಗ ಬೆಂಡೆಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ನೀರು ಬಿಟ್ಟಿದೆ. ಅದಕ್ಕೆ ನಾನಿವಾಗ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತೀನಿ. ಜೊತೆಗೆ ಒಂದು ದೊಡ್ಡ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟಲ್ಲೇ ಮಾಡಬೇಕು ಅಂತಿಲ್ಲ, ಇದೇ ಪ್ರಪೋರ್ಷನಲ್ಲಿ ಚಿರೋಟಿ ರವೆ ಮತ್ತು ಮೈದಾ ಹಾಕಿ ಕೂಡ ಮಾಡಬಹುದು. ಆದರೆ ನಾನು ಹೆಲ್ತಿಯರ್ ವರ್ಷನ್ ತೋರಿಸೋಣ ಅಂಥೇಳಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಲ್ಲಿ ತೋರಿಸ್ತೀನಿ. ಮೈದಾ ಹಿಟ್ಟು ಚಿರೋಟಿ ರವೆಲೂ ಕೂಡ ಮಾಡ್ಬೋದು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅದು. ಜೊತೆಗೆ ಬೆಳ್ಳುಳ್ಳಿ ಇಷ್ಟಪಡ್ತೀರಾ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ನಾನಿಲ್ಲಿ ಅದನ್ನು ಯೂಸ್ ಮಾಡ್ತಾಯಿಲ್ಲ, ಬೇಕಾದರೆ ನಿಮ್ಗೆ ಇಷ್ಟಪಡ್ತೀರಾ ಅಂದರೆ ಅದನ್ನು ಹಾಕ್ಕೋಬೋದು.
ಎರಡೂವರೆ ಸ್ಪೂನ್ ಆಗೋಷ್ಟು, ದೊಡ್ಡ ಸ್ಪೂನಲ್ಲಿ ಎರಡೂವರೆ ಸ್ಪೂನ್ ಆಗೋಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸಿ ಅದನ್ನು ಈ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಸೋಡಾ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕಾಯಿಸಿರೋ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ, ಸೋಡಾನ ಹಾಕ್ತಾಯಿಲ್ಲ. ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ, ಸೋಡಾ ಹಾಕಲೇಬೇಕು ಅಂತಲೇ ಏನೂ ಇಲ್ಲ. ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನೂ ಸೇರಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಅಚ್ಕಾರದ ಪುಡಿ ಎರಡೂ ಹಾಕೋದ್ರಿಂದ ಅದೆರಡನ್ನೂ ನೋಡಿಕೊಂಡು ಹಾಕ್ಕೊಳ್ಳಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ. ಇದನ್ನು ಈಗ ಚೆನ್ನಾಗಿ ತಿಕ್ಕಿ ಕಲಸಿ ಒಂದು ಪ್ಲೇಟ್ ತೊಗೊಂಡು ಎಲ್ಲದನ್ನು ಉಂಡೆ ಕಟ್ಟಿ ಅರೇಂಜ್ ಮಾಡಿ ಇಟ್ಕೊಳ್ತೀನಿ. ಒಂದು ಕಡೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಕಾದ್ಮೇಲೆ ತುಂಬ ಬಿಸಿ ಆಗೋದು ಬೇಡ, ಟೆಂಪ್ರೇಚರ್ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಬಿಸಿಯಾಗಿರೋದ್ರಲ್ಲಿ ಹಾಕ್ಬಿಟ್ರೆ ಒಂದೇ ಸರಿಗೆ ಹೊರಗಡೆಗೆ ಬೆಂದು ಹೋಗುತ್ತೆ, ಒಳಗಡೆ ಬೇಯೋದೇ ಇಲ್ಲ, ಹಸಿ ಹಾಗೆ ಉಳ್ಕೊಂಬಿಡುತ್ತೆ. ಹಾಗೆ ಫ್ಲೇಮ್ ಕೂಡ ಲೋ ಫ್ಲೇಮಲ್ಲಿರಲಿ, ತುಂಬ ಹೈ ಫ್ಲೇಮಲ್ಲಿಟ್ಟರೆ ಹೊರಗಡೆಯಿಂದ ಬೇಯುತ್ತೆ, ಒಳಗಿಂದ ಬೇಯಲ್ಲ. ಈ ರೀತಿ ಈಗ ಎಲ್ಲದನ್ನು ಉಂಡೆ ಕಟ್ಟಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಈಗ ಎಣ್ಣೆ ಒಳಗೆ ಬಿಡ್ತಾಯಿದ್ದೀನಿ. ನೀಟಾಗಿ ಕ್ರಿಸ್ಪಿಯಾಗಿ ಅದು ಬರಬೇಕು, ಅಲ್ಲಿ ತನಕ ನೀಟಾಗಿ ಕರಿಬೇಕು. ಎಣ್ಣೆ ಒಳಗೆ ಬಿಟ್ಟಿರೋ ತಿಂಡಿ ಅದು ಸೌಂಡ್ ನಿಲ್ಲೋ ತನಕ ಅದನ್ನು ಕರೆದ್ರೆ ನೀಟಾಗಿ ಬೆಂದಿರುತ್ತೆ ಒಳಗಡೆಗೆಲ್ಲ. ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕರಿತಾ ಇದ್ದೀನಿ. ಯಾವ ರೀತಿ ಬರ್ತಾಯಿದೆ ಅಂತ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಇಷ್ಟಪಡೋರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಿಮ್ಮನೇಲಿ ಯಾರು ಬೆಂಡೆಕಾಯಿ ಇಷ್ಟಪಡೋರಿದ್ದರೆ ಅವ್ರಿಗೆ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಇವಾಗ ಆಗ್ತಾ ಬಂದಿದೆ, ಎಣ್ಣೆ ಸೌಂಡ್ ಕೂಡ ನಿಂತಿದೆ. ತೆಗಿತೀನಿ ಹೊರಗಡೆಗೆ ಒಂದು ತೂತಿನ ಬುಟ್ಟಿ ಒಳಗೆ ಹಾಕ್ಕೊಂಡು. ಆಮೇಲೆ ಇದನ್ನು ಹಾಗೆ ತಿನ್ನೋಕ್ಕೆ ಕೊಟ್ಟರು ಚೆನ್ನಾಗಿರುತ್ತೆ, ಚಟ್ನಿ ಜೊತೆಗೆ ಸಾಸ್ ಜೊತೆ ಕೊಟ್ಟರು ಕೂಡ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಾಗತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಈ ರೆಸಿಪಿನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.